ಮಡಿಕೆ ಮಾಡುವ ನರಿವಡೆ ಮಣ್ಣೇ ಮೊದಲು. ನೋಡ್ರಿ, ಮಡಿಕೆ ಮಾಡುವ ನರಿವಡೆ ಮಣ್ಣೇ ಮೊದಲು, ತೊಡುವ ಆಭರಣಗಳ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು, ಗುರುಪಥವ ನರಿವಡೆ ಶಿವಶರಣರ ಸಂಘವೇ ಮೊದಲು, ಕೂಡಲ ಸಂಗಮ ದೇವ. ಎಷ್ಟು ಅದ್ಭುತ ವಿಷಯ ಅದು, ಬಹಳ ಅದ್ಭುತ ಅದ. ನಮ್ಮ ಮಣ್ಣಿನ ಗಡಿಗೆ ಆಗ್ಬೇಕಂದ್ರೆ ಕುಂಬಾರ ಗುಂಡಯ್ಯ ಇದೇ ಮಣ್ಣಿನ ಅಡಿಗೆ ಗಡಿಗೆ ಆತಂದ್ ತಿಳ್ಕೋಬೇಕು. ಅದು ಅರಿವು ಜ್ಞಾನ. ಎಲ್ಲ ಮಣ್ಣೊಳಗೆ ಗಡಿಗೆ ಆಗಂಗಿಲ್ರಿ. ಮಣ್ಣು ಜಿಗಟ್ಟಿರ್ಬೇಕು, ಅದು ನೀರು ಹಿಡಿತಿರ್ಬೇಕು. ಅಂತ ಜಿಗಟ್ಟು ಮಣ್ಣು ಇತ್ತಂದ್ರೆ ಮಡಿಕೆ ಆಗ್ತದ್ರಿ. ಒಪ್ಕೊಂತೀನಿ, ಗುಂಡಯ್ಯ ಹುಷಾರನ, ಮಡಿಕೆನೂ ಮಾಡ್ಯಾನ. ಮಡಿಕೆ ಆಗ್ಯದ, ನೀರ್ ಹಾಕ್ರಿ ನಿಂದ್ರಂಗಿಲ್ಲ, ಮೊಸರು ಹಾಕ್ರಿ ನಿಂದ್ರಂಗಿಲ್ಲ, ಅಡಿಗೆ ಮಾಡಿ ನಿಂದ್ರಂಗಿಲ್ಲ. ಯಾಕೆ ನಿಂದ್ರಂಗಿಲ್ಲ? ಅದು ಗಡಿಗೆ ಸುಟ್ಟಿಲ್ಲ. ಎಷ್ಟು ಅದ್ಭುತ ವಿಷಯ ಅದ. ಗಡಿಗೆ ಸುಟ್ಟಿಲ್ಲ. ಗಡಿಗೆ ಸುಡಬೇಕಾದ್ರೆ ಸಂಸ್ಕಾರ ಬೇಕು. ದೀನೆ ತಾಲೀಮ್ ಹೋನ ದೀನೆ ತಾಲೀಮ್. ಆ ಗಡಿಗೆ ಬೆಂಕಿ ಒಳಗ ಆವಿಗೊಳಗ ಹಾಕಿ ಸುಟ್ಟು ಆಮೇಲೆ ಗಡಿಗೆ ಬಾರಿಸಿದ್ರೆ ಟನ್ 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 ತಗೊಂಡ್ ಬರ್ತದ. ಇದು ಗಡಿಗೆ ಸುಟ್ಟದ. ಗಡಿಗೆ ಮಾಡಿದವು ಬೆಲೆ ಅದ, ಗಡಿಗೆ ಒಯ್ದು ಬಳಸೋವು ಬೆಲೆ ಅದ. ಅದಕ್ಕೆ ದೇವರ ದಾಸಮಯ ಒಂದು ಮಾತಂದನ್ರಿ ಹನ್ನೆರಡನೇ ಶತಮಾನದೊಳಗೆ, ಚಿತ್ತದೊಳಗ ನೇಗಿ ನೇಕ ಚಿತ್ತದೊಳಗ ನೇಗಿ ತಿಂದಿದ್ದ ನೇತಿದ್ದ ಅಪ್ಪ ದೇವರ ದಾಸಮಯ್ಯ ನೇಗಿ ನೇತಿದ್ದ. ನೇಗಿ ನೇಗಿ ಮುಂದೆ ಮಾತಂದಾನ, ಚಿತ್ತ ಹೋಗಿ ವಿಚಿತ್ರ ಆಯ್ತು ಅಂದ್ರ ಅದ್ರಾಗ ಒಂದು ಎಳಿ ಹಾರಿದ್ರ ನೇಗಿ ನೆದವು ಬೆಲೆ ಇಲ್ಲ, ತಾನು ಒಯ್ದಂಗು ಬೆಲೆ ಇಲ್ಲ, ಆ ತಾನಿನೊಳಗ ಶರ್ಟ್ ಹೊಲಿಸಿ ಹಾಕೊಂಡಂಗು ಬೆಲೆ ಇಲ್ಲ. ಯಾಕ? ಚಿತ್ತ ಇಲ್ಲ. ಚಿತ್ತ ವಿಚಿತ್ರ ಆಗಿ ಒಂದ್ ಎಳಿ ಹಾರ್ಯದು. ಸೀರಿನ ಒಂದ್ ಎಳಿ ಹಾರ್ತಂದ್ರ ಗಂಗಮ್ಮ ನಮ್ಮಕ್ಕ ಸೀರೆ ತಗೊಳಂಗೇ ಇಲ್ಲ. ನಾವು ಶರ್ಟ್ ಹಾಕೋಬೇಕಂದ್ರೆ ಒಂದ್ ಎಳಿ ಹೋಗಿತ್ತಪ್ಪ ನಾವು ಉಟ್ಕೊಳಂಗಿಲ್ಲ. ಯಾಕ? ಒಂದ್ ಎಳಿ ಹಾರ್ಯದು. ಹಂಗ ನಮ್ಮ ಸಂಸಾರದಾಗ ಎಳಿ ಹಾರಾಕತ್ತದ. ಚಿತ್ತ ವಿಚಿತ್ರ ಅಲ್ಲಿ ಹತ್ತದ. ಚಿತ್ತ ವಿಚಿತ್ರ ಆಗ್ಬಾರ್ದು, ಚಿತ್ತ ಚಿತ್ತದೊಳಗ ಇರ್ಬೇಕು. ಹಂಗ ಪತ್ತಾರವ ಆಭರಣ ಮಾಡ್ಬೇಕಂದ್ರ ನೂರ ಎಂಟು ಸೋಮರಗಳು ಮಾಡ್ತಾನ. ಹ್ಯಾಗ ಮಾಡ್ತಾನಂತಂದ್ರ ಅದು ಚೊಕ್ಕ ಬಂಗಾರ ಇತ್ತು ಅಂದ್ರ ಅದ್ರೊಳಗ ಪರ್ಸೆಂಟೇಜ್ ಸ್ವಲ್ಪ ತಾಮ್ರ ಕೂಡಿತ್ತಂದ್ರ ಹ್ಯಾಂಗ್ ಹೊಡಿತದ ಹಂಗ ಹಿಂಗತ್ತದ ಬಂಗಾರ, ಸೀಳಂಗಿಲ್ಲ. ಮತ್ತೇನಾದ್ರೂ ಟಂಕ್ ಇತ್ತಂದ್ರ ವೆಸ್ಟೇಜ್ ವೆಸ್ಟೇಜ್ ಇರ್ತದ, ಕಸರು ಇರ್ತದ, ಅದು ಸಾಮಾನ್ಯ ಆಗಂಗಿಲ್ಲ. ಯಾಕೆ ಆಗಂಗಿಲ್ಲ ಅಂದ್ರೆ ವೆಸ್ಟೇಜ್ ಕಸರು ಇತ್ತದ್ರಾಗ. ಆ ಕಸರು ಹೋದಾಗ ಮಾತ್ರ ಬಂಗಾರ ಸಾಮಾನ ಆಗ್ತಾವ, ನಾನತ್ರ ಸಾಮಾನ. ಅದು ಆಮೇಲೆ ಸಾಮಾನುಗಳು ಮಾರ್ಬೇಕಾದ್ರೆ ಪತ್ತಾರ ತಗೊಂತಾರ, ಒಂದು ತೊಲಿ ಬಂಗಾರ ರೇಟ್ ಮಾಡಿ ತಗೊಂಡಿರ್ತೀರಿ ಮೊದಲು ನೀವು. ಆಮೇಲೆ ಕೊಡಾಕ್ ಹೋದ್ರೆ ಒಂದ್ ತೊಲಿ ಬೆಲೆ ಆಗಂಗಿಲ್ರಿ. ಯಾಕಾಗಂಗಿಲ್ಲ? ಅದ್ರಾಗ ಎಷ್ಟೇ ಅದ ಕಸರದ ಟಂಕದ ಟಂಕ. ಆ ಟಂಕ ಸುಡ್ಬೇಕಾದ್ರೆ ಏನ್ ಬೇಕ್ರಿ? ಆಸಿಡ್, ತೇಜಾಪ್. ಆ ತೇಜಾಪ್ನೊಳಗೆ ಎಲ್ಲ ಸಾಮಾನು ಹಾಕಿ ಕಾಸಿ ಬಿಟ್ರ ಎಲ್ಲ ಸುಟ್ಟು ಬೂದಿಯಾಗಿ ಚೊಕ್ಕ ಬಂಗಾರ ಉಳಿತದ. ಆ ಚೊಕ್ಕ ಬಂಗಾರ ಉಳಿಬೇಕಂದ್ರ ಈ ಬಸವ ತತ್ವದ ಸಂಸ್ಕೃತಿ ಅಭಿಯಾನ ಒಳಗ ಭಾಗಿಯಾಗಬೇಕು. ನಮ್ಮ ಎಲ್ಲಾ ಕಸರುವಾಗಿ ಚೊಕ್ಕ ದೇಹ ಉಳಿತದ.
ಇದು ಸಿರಿಸಂಪತ್ತಿದು. ये जिस्म है ना, ये अल्लाह का तोहफा है. ನಾವು ಆತ್ಮೀಯ ಶಿವರ ಬಂಧುಗಳು. ಇದ್ರೊಳಗೆ ಕಿಮ್ಮತ್ತದ. ಇದು ಒಂದು ಪತಂಗ ಸಂಸಾರಕ್ಕ. ಕಣ್ಣು, ಮೂಗು, ಕಿವಿ, ನಾಲಿಗೆ ಎಲ್ಲಾರು ಕೊಟ್ಟಾನ. ಅದ್ಭುತವಾದ ದೇಹ ಅದ, ಬಂಗಾರದಂತ ಕೋಟೆಟ್ಲೆ ಮನಿ ಅದ. ಅರ್ಥಾತ್ ಪತಂಗ ಬಹಳ ಚಂದ ಅದ, ಸೂತ್ರ ಐತೆ, ಹಗ್ಗ ದಾರ ಕಟ್ಟಿ ಬಿಡ್ತಾನ. ಪತಂಗ ಜರ ಮ್ಯಾಲೆ ಹೋಗಿ ಮತ್ ಹೊಳ್ಳಿ ತೊಳಗ್ ಬೀಳ್ತದ, ಹರಿದು ಹೋಗ್ತದ. ಯಾಕೆ ಹರಿದು ಹೋಗ್ತದ? ಪತಂಗ ಚಲೋ ಅದಿ ಒಬ್ಬಂತ ನಿಲ್ಲಂಗಿಲ್ಲ. ಮನಿನೂ ಸಜ್ಜ ಐತಿ, ಸೂತ್ರನೂ ಸಜ್ಜ ಐತಿ, ಆದ್ರೆ ಯಾಕೆ ತಳಗ ಬೀಳ್ತಂದ್ರ ಅದಕ್ಕೆ ಬಾಲಂಗೋಸಿ ಇಲ್ಲ. ಆ ಬಾಲಂಗೋಸಿ ಅನ್ನುವಂತ ಅರ್ಥ ಈ ಧ್ಯೇಯಕ್ಕ, ಈ ಅದ್ಭುತವಾದ ಶರೀರ ಸಂಪತ್ತಕ್ಕ ಇದು ಲಗ ಒಗಿಬಾರ್ದು. ಆಗಿದ್ರೆ ಸೂತ್ರ ಏನ್ ಬೇಕು? ಬಾಲಂಗೋಸಿ ಬೇಕು. ಬಾಲಂಗೋಸಿ ಅರ್ಥ ಶರಣರ ಸತ್ಸಂಗ, ಶರಣರ ಸತ್ಸಂಗ. ಇಲ್ಲ ಅಂದ್ರೆ ಲಗವಾಗಿರ್ತದೆ, ಇದು ಪತಂಗ ಹರಿದು ಹೋಗ್ತದ. ಧೋಬಿಕ ಕುತ್ತ ಘರ್ಗರಾಗ ಹಟ್ಕ ಉದ್ರನ ಇದ್ರ ಬೀಚ್ ಹದಾರ. ಹಂಗಾಗ್ಬಾರ್ದು ಸಂಸಾರ ಇದು. ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು. ನಾವು ಹಿಂದೂ ಆದ್ರೇನು, ಮುಸ್ಲಿಂ ಆದ್ರೇನು, ಕುಂಟನಾದ್ರೇನು, ಕುರುಡನಾದ್ರೇನು, ಹಮ್ ಸಬ್ ಏಕ್ ಮಾಕೆ ಬಚ್ಚೆ ಹೇ. ಏನೇನೋ ಮಾಡ್ತಾರ ಒಬ್ಬರು, ಎಲ್ಲ ಮಾಡಿ ಹೋಗ್ಬಾರ್ದಂಗ. ಮೊಹಬ್ಬತ್, ಮೊಹಬ್ಬತ್ ಮೇ ಅಲ್ಲಾ ಹೇ, ಪ್ರೀತಿ ಒಳಗೆ ಶಿವಾದಾನ್, ಗಟ್ಟಿ ಬಂಗಾರ ಬೇಕು. ಅದು ಸಂಸ್ಕಾರ, ಅದು ಬದುಕುವ ಹಾದಿ, ಬದುಕುವ ಹಾದಿ ಅದು. ಅದಕ್ಕ ಅನುಭವ ಶರಣರ ಬಲದಿಂದ ಈ ಭವನ ಕೇಡು ನೋಡಯ್ಯ. ಏನಂದರಿ? ಈ ಭವನ ಕೇಡು ವ್ಯಸನಗಳು ಬಾಳದವ. ಸುಳ್ಳು ಹೇಳೋದು, ಮೋಸ ಮಾಡೋದು, ಗಂಟು ಹಾಕೋದು, ಅವ್ನ್ ಇವ ಹೊಡಿದು, ಅವ ಇವಂಗ್ ಹೊಡಿದು, ಅದು ನಂದು ಇದು ನಿಂದು, ಅವನೇ ಹಂಗಾದಿ ಇದೇ ಹಂಗಾದಿ, ಯುದ್ಧಕಾಂಡ, ಇಂಥವೆಲ್ಲ ವ್ಯಸನಗಳು. ಕುಡಿದು ಒನ್ ನೈಂಟಿ ಒನ್ ಏಯ್ಟಿ, ಆ ಗುಟ್ಕ ಮಟಕ, ಎಷ್ಟದಬ್ರಿ ವ್ಯಸನಗಳು. ಈ ವ್ಯಸನಗಳು ಮುಕ್ತ ಆಗ್ಬೇಕು ಅಂತಂದ್ರೆ ಶರಣರ ನುಡಿಗಳು ಬೇಕಾಗ್ತಾವ. ಶರಣ ನುಡಿಗಳು ನೋಡ್ರಿ, ಒಂದ್ ನಾಲ್ಕು ಎಕರೆ ಹೊಲ ಚಜ್ಜಿ ಬೆಳೆದದ, ಕಟ್ಟಿಂತ ನಿಂತದ ರೈತರ ಹೊಲ. ಒಬ್ಬ ರೈತ ಹೋಗಿ ಒಂದು ಮದ್ದದ ಮೇಲೆ ನಿಂತು ಒಂದ್ ಚಲೋ ಒಂದು ಕವಣಿ ಒಳಗೆ ಒಂದು ಕಲ್ಲಿಟ್ಟು ಬೀಸಿ ಒಗದು ಬಿಟ್ರೆ ಸಾವಿರಾರು ಗುಬ್ಬಿಗಳ ಹಾರೋಗ್ಬಿಡ್ತಾವ. ಹಂಗ ಈ ಅನುಭವ ಶರಣರ ಒಂದು ಹಳ್ಳು, ಒಂದು ಜ್ಞಾನದ ನುಡಿ ಕವಣಿಯಿಂದ ಹಿಂಗ ಬೀಸಿ ಒಗದು ಬಿಟ್ಟ ತಾಯಂದ್ರ ನಮ್ಮಲ್ಲಿ ಇದ್ದಂತ ಎಲ್ಲ ವ್ಯಸನಗಳು, ಎಲ್ಲ ದುಶ್ಚಟಗಳು ಹಾರಿ ಹೋಗ್ಬಿಡ್ತಾವ, ಹಾರಿ ಹೋಗ್ಬಿಡ್ತಾವ. ಅದಕ್ಕೆ ಇದು ಸತ್ಸಂಗ ಬೇಕಾಗ್ತದೆ. ಈ ಸತ್ಸಂಗದಿಂದ ಬಲ ಅದ. ಅದಕ್ಕೆ ಅಣ್ಣ ಬಸವಣ್ಣವರು ಹನ್ನೆರಡನೇ ಶತಮಾನದೊಳಗ ಹನ್ನೆರಡನೇ ಶತಮಾನದೊಳಗ ದೀನರಿಗೆ, ದಲಿತರಿಗೆ, ಕುರುಡರಿಗೆ, ಕುಂಟರಿಗೆ, ಕಾರ್ಮಿಕರಿಗೆ, ವೇಷಧಾರಿ ಹೆಣ್ಣು ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಆಗಮನ ಮಾಡಿದ್ರು, ಬರವ ಬರಮಾಡಿಕೊಂಡ್ರು. ಎಲ್ಲರಿಗೆ ಅನುಭವ ಮಟ್ಟದಲ್ಲಿ ಅನುಭವವನ್ನು ನೀಡಿದರು, ಎಲ್ಲರಿಗೆ ಕಾಯಕವನ್ನು ತೋರಿಸಿದ್ರು. ಕಾಯಕವೇ ಕೈಲಾಸ. ಕೈಲಾಸ ಅಂದ್ರ ಜನ್ನತ್, ಸ್ವರ್ಗ. ಹುಡುಕ್ಯಾಡಬೇಡ್ರಿ, ನಿಮ್ಮೊಳಗಾದ.
ದೇವಿ ಪುರಾಣ ಹತ್ರಿ ಕತ್ತಿ ಕುಡಿ ಕುಡಿದವ ಏನು ಕುಡ್ದ ಬಾಬಾ ಬಾಬಾ ಮಸ್ತ್ ಕುಡ್ದ ಏನು ಕುಡ್ದ ಅದು ಅಲ್ಲ. ದೇವಿ ಪುರಾಣ ಅರ್ಥಾತ್ ದೇಹದ ಪರ್ಯಾಯಣ. ಈ ದೇಹ ಉತ್ತಮವಾದಂತ ಧ್ಯೇಯ. ನಾವು ಅಕಸ್ಮಾತ್ ನಮ್ಮಲ್ಲಿ ಇವೇನಾದ್ರು ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ನಾಲಿಗೆ, ಮೂಗು, ತನು, ಮನ, ಇವೆಲ್ಲ ಪಾದ ಸೂಕ್ಷ್ಮ ಮಾರ್ಗ ಶರಣರ ತತ್ವ ನಡೆದ್ರೆ ಇದು ಬದುಕು ಸುಂದರವಾದ ಬದುಕು. ಇದ್ರೊಳಗೆ ಏನಾರು ಫರ್ಕ್ ಆತಂದ್ರ ಚಂಡ ಮುಂಡ ಅವರೇ. ಕಣ್ಣು ಸುಮ್ ಕುಂದ್ರಂಗಿಲ್ಲ, ಕಿವಿ ಸುಮ್ ಕುಂದ್ರಂಗಿಲ್ಲ, ನಾಯಿ ಸುಮ್ ಕುಂದ್ರಂಗಿಲ್ಲ, ಕೈ ಸುಮ್ ಕುಂದ್ರಂಗಿಲ್ಲ, ಪಾದ ಸುಮ್ ಕುಂದ್ರಂಗಿಲ್ಲ. ಯುದ್ಧ ಕಾಂಡ ಚಾಲು. ಏನೋ ಯುದ್ಧ ಮಾಡಿದ್ರಿ ಅಬ್ಬಾ ಬಾ ಬಾ ಏನು ದೇವಿ ಪುರಾಣ ಅದು ದೇಹದ ಪಾರಾಯಣ. ಮನಿಯೊಳಗದ ಶಾಂಭವಿ ದೇವಿ ಯಾರಿ ಹರಿದಂತ ತಾಯಿ. ಮಾಕೆ ಕದಲ್ಲಿ ಜನ್ನತ್ ಹೇ ಜನ್ನತ್. ತಾಯಿಯ ಪಾದೊಳಗ ಸ್ವರ್ಗದ. ತಾಯಿನ ಸ್ನಾನ ಮಾಡಿಸ್ರಿ, ಕೈಯಿಂದ ಉಣಿಸ್ರಿ, ಅವರಿಗೆ ಹಾಸಿಗೆ ಹಾಸಿ ಮಲಗಿಸ್ರಿ, ಒಳ್ಳೆ ಬುದ್ಧಿ ಮಾತು ಹೇಳಿ ಅವರಿಗೆ ಆನಂದ ಮಾಡಿಸ್ರಿ, ತಾಯಿ ಸೇವೆ ಮಾಡ್ರಿ, ಅದು ಸ್ವರ್ಗ ಜನ್ನತ್. ನಾವು ಏನಾರ ಮಾಡ್ತೀವಿ, ಏನಾರ ಬಿಡ್ತೀವಿ.